ಇದು ಚಿಕ್ಕ ಚೂರಿದು ಚಿಕ್ಕ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಅಯ್ಯೋ, ಇದು ನನ್ನ ಪಾತಿ ವಾಯ್ಸಲ್ಲ, ಯಾಕೆ ಏನಾಯ್ತು ಅವಳಿಗೆ? ಅಯ್ಯೋ, ಯಾಕೆ ಪಾತಿಮಾ ಅಷ್ಟೊತ್ತಿಂದ ಕೂಗಕತ್ತಿ, ಏನೈತೆ ಈ ತರ ಗಾಬರಿಯಿಂದ ಇದ್ಯಾ?
ಅಯ್ಯೋ ಚೂರಿದು ಚಿಕ್ಕ, ನಮ್ದಕ್ಕೆ ಸಲೀಮು ನಿಮ್ದಕ್ಕೆ ಮನೆ ಹತ್ರ ಬಂದ್ಬಿಟ್ಟಿದ್ದಾನೆ. ಅವ್ರದಕ್ಕೆ ಎಲ್ಲ ಗೊತ್ತಾಗೋಗಿದೆ, ನಮ್ದಕ್ಕೆ ನಿಮ್ಮನ್ನ ಹುಡಿಕೊಂಡು ಬಂದಿದೀವಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಮ್ದಕ್ಕೆ ಅಲ್ಲಿ ಹಿಂದೆ ಕೇಳಿಸ್ಕೊಂಡು ಓಡಿ ಬಂದೆ, ನಿಮ್ದಕ್ಕೆ ಹುಡ್ಕೋಣ ಅಂತೇಳಿ. ನಿಮ್ದಕ್ಕೆ ಭಗವಂತ ಅಲ್ಲ ಇಲ್ಲೇ ಬಿಟ್ಟಿದ್ದಾರೆ. ನಮ್ದಕ್ಕೆ ಬಹಳನೇ ಖುಷಿ ಆಗ್ಬಿಡ್ತು ನೋಡಿ ಅವ್ರದಕ್ಕೆ. ಅಯ್ಯೋ ಅವ್ರದಕ್ಕೆ ನಮ್ಮನ್ನ ಬಿಡಲ್ಲ, ಸರೋಜದು ಹಮ್ಮದು ಕತ್ತಿ ಹಿಡ್ಕೊಂಡು ಬಂದಿದ್ದಾರೆ. ನಿಮ್ದಕ್ಕೆ ಇವತ್ತು ಹುಳಿಗಾಲ ಇಲ್ಲ.
ಅಯ್ಯೋ, ನೀನ್ ಹೇಳ್ತಿರೋ ದಿಟ ಏನೇ? ನಾಳೆ ಮದ್ವೆ ಅಮ್ಮ ಅಂತಿದ್ವಲ್ಲ, ಇವತ್ತು ಇಂಥ ಕೆಲಸ ಮಾಡ್ಬಿಟ್ಲ ಇವಳು ಜಯಮ್ಮ. ಅಯ್ಯೋ, ನನ್ನ ಹೆಂಡತಿಗೆ ಹೆಂಗೋ ಗುಗ್ಗು ಮಾಡಿ ಕುಣ್ಸಿದೆ, ಇವತ್ತೆಲ್ಲ ಹೊರಗೆ ಬಂದ್ಬಿಡುತ್ತಲ್ಲೇ. ಥು, ಅಯ್ಯೋ, ಊರು ಪಂಚಾಯತಿ ಹಾಕಿಸ್ತಾಳ, ಏನ ಮಾತಾಡೋದು. ಒಂದೆರಡು ದಿನ ಎಲ್ಲಾರು ದೂರ ಹೋಗ್ಬಿಡುಮ ಬಾ.
ಅಯ್ಯೋ ಚೂರಿದು ಚಿಕ್ಕ, ನಮ್ದಕ್ಕೆ ಮಗುನ ಬಿಟ್ಟು ಬಂದ್ಬಿಟ್ಟಿದೀವಿ. ನಮ್ದಕ್ಕೆ ಎಲ್ಲಾರು ದೂರ ಹೋಗೋಣ ನೋಡಿ. ನಮ್ದಕ್ಕೆ ಏನಾರು ಸಿಕ್ಕಾಕೊಬಿಟ್ರೆ ಇವ್ರದಕ್ಕೆ ಬಿಡಲ್ಲ, ನಡೀರಿ ಓಡೋಣ.
ಅಯ್ಯೋ, ಯಾರು ಗೊತ್ತಿತ್ತೆ ಪತಿ ಈ ತರ ಸಿಗಾಕೊಂತೀವಿ ಅಂತೇಳಿ. ನಮ್ ಲಕ್ಷ್ಮಿಗೊಂಚೂರು ಏನು ಗೊತ್ತಿದ್ದಿಲ್ಲ, ಗೊತ್ತಾದ್ರೆ ಬಿಡ್ತಾಳ. ಬಾ ಓಡೋಗೋಣ. ಎಲ್ಲಿಗೋಗೋಣ? ಅಲ್ಲಿ ಒಂದು ರಿಸಲ್ಟ್ ಐತಿ, ರಿಸಲ್ಟ್ ಆಗ ಮನೆ ಸಖತ್ತಾಗೈತಿ, ಅಲ್ಲಿ ಓಡ್ಬಿಡೋಣ ಬಾ.
ಅಯ್ಯೋ ಚೂರಿದು ಚಿಕ್ಕ, ಎಲ್ಗಾದ್ರೂ ಕರ್ಕೊಂಡೋಗಿ, ಆದ್ರೆ ಇವ್ರದಿಂದ ಪಾರ್ ಮಾಡಿ ನಮ್ದಕ್ಕೆ ನಮ್ದಕ್ಕೆ ತುಂಬಾಗೆ ಭಯ ಆಗ್ತಾ ಇದೆ. ಇವ್ರದಕ್ಕೆ ಮಾತ್ರ ಸುಮ್ಗೆ ಬಿಡಲ್ಲ. ಇವ್ರದು ಸಲೀಮ್ ಅವ್ರದ್ದು ಚೂರಿದು ತಂದಿದಾರಂತೆ, ಅವ್ರದಕ್ಕೆ ಮಾತಾಡ್ತಾ ಇದ್ರು. ನಮ್ದಕ್ಕೆ ಬಹಳ ಭಯ ಆಗ್ಬಿಡ್ತು, ಅದಕ್ಕೆ ಓಡಿ ಬಂದ್ಬಿಟ್ಟೆ ನಾನು.
ಅಯ್ಯೋ ಪಾತಿಮಾ, ಮಾತಾಡ್ಕೊಂಡು ನಿಂದ್ರಕ ಟೈಮ್ ಇಲ್ಲ, ಬಾ ಬೇಗ ಬೇಗ. ಬಾ ಪಾತಿ, ಬಾ ಬೇಗ, ಏರು ಗಾಡಿ.
ಅಯ್ಯೋ ಚೂರಿದು ಚಿಕ್ಕ, ಅವ್ರದಕ್ಕೆ ಈ ಕಡೆನೆ ಬರ್ತಾ ಇದ್ದಾರೆ, ಗಾಡಿಗೆ ಸ್ಟಾರ್ಟ್ ಮಾಡಿ ಓಡೋಣ.
ಅಯ್ಯೋ ಪಾತಿ, ನನ್ಗೆ ಬೈಕೆ ಕೈ ಕಾಲೇ ಓಡ್ತಿಲ್ಲ ಕಣೆ. ಯಾವುದೇ ಸ್ಕೂಟಿ ಓಡ್ಸೋದು ನನ್ಗೆ ಗೇರ್ ಯಾವ್ದು ಕ್ಲಚ್ ಹಿಡ್ಕೊಳಕ್ಕೆ ಆಗಕತ್ತಿಲ್ಲ ಕಣೆ, ನನ್ಗೆ ಭಯ ಆಗ್ತೈತಿ ಕಣೆ.
ಅಯ್ಯೋ ನಿಮ್ದಕ್ಕೆ ಚೂರಿದು ಚಿಕ್ಕ, ನೀವು ಏನಾದ್ರು ಗಾಡಿ ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ನಮ್ದಕ್ಕೆ ಇವತ್ತು ಬ್ಯಾನರ್ ಹಾಕ್ಬಿಡ್ತಾರೆ. ನಿಮ್ದಕ್ಕೆ ಬೇಗ ಬೇಗ ನಡೀರಿ. ಅಯ್ಯೋ ಚೂರಿದು ಚಿಕ್ಕ, ಫಾಸ್ಟ್ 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 ಓಡಿಸಿ ಓಡಿಸಿ ಓಡಿಸಿ, ನಮ್ದಕ್ಕೆ ಬೇಗ ಹೋಗಿ.
ಅಯ್ಯೋ ಪಾತಿ, ಕೈ ಕಾಲು ಓಡಕತ್ತಿಲ್ಲ, ಸುಮ್ನಿರೇ, ಹೋಗೋಣ ಇರೇ, ಓಡಿಸ್ತೀನಿ ರೇ.
ಅಯ್ಯೋ ಚೂರಿದು ಚಿಕ್ಕ, ಇವ್ರದೆಲ್ಲ ಹಿಂದಕ್ಕೆ ಬಂದ್ಬಿಟ್ಟಿದ್ದಾರೆ, ಓಡಿ ಓಡಿ ಓಡಿ. ಗಾಡಿದು ಎಕ್ಸ್ಲೇಟರ್ ಜೋರಾಗಿ ಕೊಡಿ, ನಮ್ದಕ್ಕೆ ಫಾಸ್ಟ್ ಆಗಿ ಹೋಗೋಣ.
ಏ ಏ ಪಾತಿ ಪಾತಿ, ನಿಂತ್ಕ ನಿಂತ್ಕ, ಬಂದು ಹಿಡ್ಕೊಂಡ್ಬಿಡ್ತೀನಿ ನೋಡು. ನಿನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ನಿಂದ್ರೆ ನಿಂದ್ರೆ.
ಅಯ್ಯೋ ಚೂರಿದು ಚಿಕ್ಕ, ಫಾಸ್ಟ್ ಆಗಿ ಹೋಗಿ ಫಾಸ್ಟ್ ಆಗಿ ಹೋಗಿ, ಇವ್ರದಕ್ಕೆ ಫಾಸ್ಟ್ ಆಗಿ ಬರ್ತಾ ಇದ್ದಾರೆ, ನಮ್ದಕ್ಕೆ ಭಯಾಗೆ ಹಾಕ್ತಿದೆ, ಹೋಗಿ ಹೋಗಿ ಹೋಗಿ.
ಸಲೀಮಣ್ಣ ಹೋಗಿ, ನಂದು ಪಲ್ಸರ್ ಗಾಡಿ ಐತಿ ಎತ್ಕೊಂಬ, ಇವ್ರನ್ನ ಚೇಂಜ್ ಮಾಡಮ್ಮ. ಇವ್ರು ಮಾತ್ರ ಇವತ್ತು ಬಿಡೋದ್ ಬೇಡ, ಓಡು ಓಡು ಓಡು.
ಅಯ್ಯೋ ಚೂರಿದು ಚಿಕ್ಕಾಗ ಓಡಿ, ಗಾಡಿ ಫಾಸ್ಟ್ ಆಗಿ ಎಕ್ಸ್ಲೇಟರ್ ಕೊಡಿ. ನಿಮ್ದಕ್ಕೆ ಏನು ಹೆಮ್ಮೆಗೆ ಮೇಲೆ ಮಳೆ ಹೋದ ಹಾಗೆ ನಿಧಾನಕ್ಕೆ ಹೋಗ್ತಾ ಇದ್ದೀರಾ? ಹೆಮ್ಮೆ ಮೇಲೆ ಎಷ್ಟೇ ಮಳೆ ಹೋದ್ರೂ ನಿಧಾನಕ್ಕೆ ಅಂತ ಹೋಗೋದು. ಓಡಿ ಚೂರಿದು ಚಿಕ್ಕ.
ಅಯ್ಯೋ ಅಕ್ಕ, ಅವ್ರದಕ್ಕೆ ಎಲ್ಲಿ ಹೋಗಕ್ಕಾಗಲ್ಲ, ಅವ್ರದಕ್ಕೆ ನಾವು ಕಂಡಿಡಿಯೋದು ನಮ್ಗೆ ಗೊತ್ತಿದೆ.
ಅಲ್ಲ ಇವ ಏನು ನನ್ಗಿಂತ ಮೋಸ ಮಾಡಿ ಇವಳ ಹಿಂಗ ಗಾಡಿಯಾಗ ಜುಯ್ಯಿ ಅಂತ ಹೋಗ್ಬಿಟ್ಟ. ನನ್ ನನ್ ಕೈಲಿ ನಂಬಕ್ಕೆ ಐತಿಲ್ಲ. ಯಪ್ಪ ತಲೆ ತಿರುಗ್ತೈತೆ, ನಾನ್ ಸತ್ತೆ ಇವತ್ತು.
ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಏನು ಈ ಥರ ಬಿದ್ಬಿಟ್ರಿ? ಅಯ್ಯೋ ಇವ್ರದಕ್ಕೆ ಮೂರ್ಛೆಗೆ ತಪ್ಪಿಟ್ರು ಅನ್ಸುತ್ತೆ. ಇವ್ರದಕ್ಕೆ ಯಾರು ಬಂದು ಎತ್ಕೊಂಡು ಹೋಗ್ರಪ್ಪ. ಅಯ್ಯೋ ಜಯಮಧು ಅಕ್ಕ, ಇವ್ರದಕ್ಕೆ ಎತ್ತಣ ಬನ್ನಿ.
ಇದೇನಪ್ಪ ಇದು, ಲಕ್ಷ್ಮಿ ಈ ಥರ ಬಿದ್ದೋಗ್ಬಿಟ್ಲು. ಲೇ ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ. ಇವಳು ಗಂಡ ನೋಡಿದ್ರೆ ಅವಳು ಕರ್ಕೊಂಡು ಓಡ್ ಹೋದ. ಇವಳು ನೋಡಿದ್ರ ಅವಳು ಹಿಂಗ್ ಬಿತ್ತಾಳಲ್ಲ, ಏನ ಮಾಡೋದು ಇವಳನ್ನ? ಅಯ್ಯೋ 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 ಜಯಮ್ಮ, ನನ್ನ ಸೊಸೆಗೆ ಹಿಂಗ್ ಹೊಡೆದ್ಬಿಟ್ಟೇನೆ. ನನ್ನ ಸೊಸೆಗೆ ಏನೇ ಮಾಡಿದೆ ನೀನು? ಜೈ ಲಕ್ಷ್ಮಿ, ಲಕ್ಷ್ಮಿ, ನನ್ನ ಸೊಸೆ, ನನ್ನ ಸೊಸೆ. ಅಯ್ಯೋ ಉಣ್ಣಕ್ಕಿಡ್ತೀನಿ ಬಾರೆ ಅತ್ತೆ ಅಂತಿದ್ದಲ್ಲೇ, ಈ ಥರ ಹೋಗ್ಬಿಟ್ಟಲ್ಲೇ. ಲಕ್ಷ್ಮಿ, ಲಕ್ಷ್ಮಿ, ಕಣ್ಬಿಡು.
ಅಯ್ಯೋ ಅಮ್ಮ, ನಿಮ್ದಕ್ಕೆ ಯಾಕೆ ಈ ಥರ ಹೇಳ್ತೀರಾ? ಜಯಮಧು ಅಕ್ಕ ಏನೂ ಮಾಡಿಲ್ಲ. ಅವ್ರದಕ್ಕೆ ಗಂಡ ನಮ್ದಕ್ಕೆ ಹೆಂಡ್ತಿನ ಎತ್ಕೊಂಡು ಓಡಿ ಹೋದ್ರು ಗಾಡೀಲಿ, ಅದಕ್ಕೆ ಇವ್ರದಕ್ಕೆ ತಲೆ ಸುತ್ತಿ ಬಿದ್ದಿದ್ದಾರೆ.
ಅಯ್ಯ ನಾಚ್ಕಿಲ್ದಾನೆ ಮೆಂಟ್ರು ಕೊಡ್ತಾನೆ. ನನ್ನ ಸೊಸೆನ ಕೆಳಗೆ ಬೀಳ್ಸ್ಬಿಟ್ಟಿದ್ಯಾ ನಿನ್ನೆ ಅಂದ್ರುನಾ ನನ್ನ ಮಗ ಎತ್ಕೊಂಡು ಹೋದ ಅನ್ಬಿಟ್ಟು. ಹಾಂ, ನನ್ನ ಮಗಳು ನನ್ನ ಸೊಸೆ ನೀನು ಹೊಡೆದ್ಬಿಟ್ಟಿದ್ಯಾ, ನನಗೆ ಗೊತ್ತೈತಿ ಗೊತ್ತೈತಿ. ಮಿಂಟ್ರು ಕೊಡ್ತಾನೆ. ನನ್ನ ಊರಲ್ಲೆಲ್ಲ ಕೇಳ್ಕೊಂಬಂದಿನಿ, ನಿನ್ನ ನೆಂಟ್ರು ಹುಡ್ಕೊಂಬಂದೀಯಾ ಅಂತೇಳಿ. ನನ್ನ ಮಗ ಮಾಡ್ರ ತಪ್ಪ ನನ್ನ ಸೊಸೆಗೆ ಹೊಡ್ದೀಯಾ ಹೊಡ್ದೀಯಾ? ಕಂಪ್ಲೇಂಟ್ ಕೊಟ್ಟು ಬರ್ತೀನಿ ಮಗನ ನಿನ್ಗೆ. ಏರೋಪ್ಲೇನ್ ಏರೋಪ್ಲೇನ್ ಎತ್ತಿಸ್ತೀನಿ ನಿನ್ನ. ನೀನು ಎಂಡ್ರನ್ನ ನೆಟ್ವಾಗಿ ಇಟ್ಕೊಳಕ್ಕಾಗದೆ ನನ್ನ ಮಗನ್ ತಪ್ಪಿಟ್ಟಿಯ ನೀನು? ಹಾಂ, ನಿನ್ನ ಎಂಡ್ರನ್ನ ನನ್ನ ಮಗನ್ ತಪ್ಪಿಟ್ಟಿಯನ್ಲ, ಬಿಡೋದು ಅಲ್ಲದೆ ನಾಟಕ ಮಾಡಕ್ ಬಂದೀಯ ಇಲ್ಲಿ? ಹಾಂ, ಬಂದೀಯನ್ಲ? ನನ್ನ ಮಗ ಗಂಡ್ಸುಕಲ ನೂರು ಹೆಂಗುಸ್ರು ತಕ ಹೋಗಿ ಬರ್ತಾನ, ನಿನ್ನ ಹೆಂಡ್ತಿ ಅಂತೇಳ ಬಿಟ್ಟಿಯಲ್ಲ? ಹಾಂ, ಬಿಡೋದು ಅಲ್ಲದೆ ನನ್ನ ಸೊಸೆಗೆ ಹೊಡೆದ್ಕೊಂಡ್ಸೀಯ ನೀನು. ಎಲ್ಲ ಹೊಡಿ ಮಗನ, ಬಾ ನ್ಯಾಯಕ್ಕೆ ಹಾಕಿಸ್ತೀನಿ, ನಿನ್ ತಿಥಿ ಕಾಣಿಸ್ತೀನಿ, ಬಾರ್ಲೇ ಬಾ.
ಇನ್ನ ನಾಲ್ಕು ಹೆಣ್ಮಕ್ಳ ಹತ್ರ ಬಿಡಿ, ಇವ್ರದಕ್ಕೆ ರೋಗ ಏಡ್ಸ್ ಬಂದು ಹೋಗ್ಲಿ. ಇವ್ರದಕ್ಕೆ ಏನಂತ ಹೇಳ್ತೀರಾ ಮಾತಾಡ್ತೀರಾ, ನಿಮ್ದಕ್ಕೆ ಅರ್ಥ ಆಗಲ್ಲ. ಅಯ್ಯೋ ಮಗ ಅಂತೆ ತಪ್ಪು ಮಾಡ್ತಾನಂತೆ, ಮಗನೂ ತಪ್ಪು ಮಾಡ್ತಾನಂದ್ರೆ ಹೆಣ್ಮಕ್ಳು ತಪ್ಪು ಮಾಡ್ಬೋದು, ಈಗಿನ ಕಾಲದಾಗ ಎಲ್ಲರಿಗೂ ಇದೆ. ಆದರೆ ನಿಮ್ಮ ಮಗನ ಅದ್ಬಸ್ತಲ್ಲಿ ಇಟ್ಕೋಬೇಕು. ನಮ್ದಕ್ಕೆ ಹೆಂಡ್ತಿಗೆ ಬೈಯೋಕ್ಕೂ ಮೊದಲು ನಿಮ್ಮ ಮಗನ ಅದ್ಬಸ್ತಲ್ಲಿ ಇಟ್ಕೊಳ್ಳಿ.
ಏನ್ಲಾ ಏನ್ಲಾ ಬುಡ ಇದನ್ನ ಎದ್ಬಸ್ತಲ್ಲಿ ಇಟ್ಕೊಳ್ಳೋದು ನಿನ್ನ ಹೆಂಡ್ರನ್ನ? ಹಾಂ, ಸರಿಯಾಗಿ ನೆಟ್ವಾಗಿ ಇಟ್ಕೊಂಡಿದ್ರೆ ನನ್ನ ಮಗನ್ ತಕ ಯಾಕ್ಲ ಬರ್ತಿದ್ಲು, ಎದಕ್ಕೆ ಬರ್ತಿದ್ಲು? ನೀನು ಇಟ್ಟಾಕ್ದಂಗ ಮಾಡ್ದಂಗ ಕುಂತ್ಕೊಂಡು ಹಿಂಗೆ ಮಾಡಿರೋದಕ್ಕೆ ತಾನೇ ಅವಳು ಬಂದಿರೋದು. ಹಾಂ, ಏನು ನಾಚ್ಕಿಲ್ದಾನೆ ನನ್ನ ಸೊಸೆ ನೋಡು. ಹಾಂ, ಎಷ್ಟು ವರ್ಷ ಆಯಿತು? ಹದಿನೆಂಟು ಇಪ್ಪತ್ತು ವರ್ಷ ಹತ್ರ ಆಯಿತು ಮದುವೆ ಮಾಡ್ಕೊಂಬಂದು. ಒಂದಿನ ಒಂದಿನ ಕಾಲಿಗೆ ಕಡ್ದಿರೋದ ನಿಂತರ ಲೌಡಿ ಬುದ್ಧಿ ಯಾವತ್ತು ಕಲ್ತಿರ ನೀನು ಇರ್ತಿತ್ತಾರ ನನ್ನ ಸೊಸೆ ಅಂತೇಳಗ ಕಪಾಲ್ ಹೊಡೆದು ಕುಂದಿರಿಸ್ತೀರಾ ಇಬ್ರು ಸೇರ್ಕೊಂಡು, ಯಾರಿಗೂ ಕೇಳೋರಿಲ್ಲ ಬಿಡೋರಿಲ್ಲ ಅಂತೇಳಿ. ನನ್ನ ಸೊಸೆಗೆ ಎಷ್ಟು ಅವಮಾನ ಆಗಿರುತ್ತಾ? ಎದಕ್ಕೆ ಹೊಡ್ದಿರಾ ಎದಕ್ಕೆ ಹೊಡ್ದಿರಾ ಅಂತ ಕೇಳಕತ್ತಿರೋದು.
ಅಮ್ಮ ನಿಮ್ದಕ್ಕೆ ವಯಸ್ಸಾಗಿದೆ ಅಂತೇಳಿ ಮರ್ಯಾಗಿದ್ದಿಗೆ ಕೊಡ್ತೀವಿ, ನಿಮ್ದಕ್ಕೆ ಈ ಥರ ಮಾತಾಡಬೇಡಿ ಅಮ್ಮ. ನಿಮ್ದಕ್ಕೆ ಮಗನೂ ತಪ್ಪು ಮಾಡಿದ್ದಾನೆ, ನಮ್ದಕ್ಕೆ ಹೆಂಡ್ತಿನೂ ತಪ್ಪು ಮಾಡಿದ್ದಾರೆ. ಅದಕ್ಕೆ ನಾವು ಲಕ್ಷ್ಮೀದು ಅಕ್ಕಗೆ ಮೇಲೆ ಕೋಪಗೆ ಇಲ್ಲ ನಮ್ದಕ್ಕೆ. ನೀವೇ ಅದಕ್ಕೆ ಈ ಥರ ಹೇಳ್ತೀರಾ ಅವ್ರದಕ್ಕೆ ಕೋಪಗೆ ಇದ್ದು ಹೊಡೆದಿದ್ದೀವಿ ಅಂತೇಳಿ. ಅವ್ರದಕ್ಕೆ ನಿಮ್ದಕ್ಕೆ ಮಗ ಮತ್ತೆ ನಮ್ದಕ್ಕೆ ಹೆಂಡತಿ ಗಾಡಿಯಾಗ ಹೋದ್ರಲ್ಲ, ಅವ್ರದನ್ನ ನೋಡಿ ತಲೆ ಸುತ್ತಿ ಬಿದ್ದಿದ್ದಾರೆ. ಅದನ್ನ ಬಿಟ್ಟು ನೀವು ನಮ್ದಕ್ಕೆ ಈ ಥರ ಬೈತಾ ಇದ್ರೆ?
ಗೊತ್ತೈತಿ ಕಲಾ, ಗೊತ್ತೈತಿ. ನನ್ನ ಮಗ ನಿನ್ನೆಂಡ್ರು ಎತ್ಕೊಂಬಂದವನೆ ಅಂತೇಳಿ ನನ್ನ ಮಗನ ಹೆಂಡ್ತಿ ನೀನು ಕರ್ಕೋಕ ಪ್ಲಾನು ಯಾರು ಈ ಜಯ ಹೇಳ್ಕೊಟ್ಲ ಈ ಪ್ಲಾನ್ನ? ಏ ಬೊಡ್ಡ ಇದನ್ನ ಹೇಳ್ಕೊಟ್ಲದ್ಲ?
ಇವ್ರದಕ್ಕೆ ಐಡಿಯಾ ನಮ್ದಕ್ಕೆ ತುಂಬಾಗೆ ಚೆನ್ನಾಗಿ ಕೊಟ್ಟಾರೆ. ಇವ್ರದಕ್ಕೆ ಕರ್ಕೊಂಡೋಗಿ ಪ್ರೆಗ್ನೆಂಟ್ಗೆ ಮಾಡಿಬಿಟ್ರೆ ಇವ್ರದಕ್ಕೆ ಮದುವೆ ನಮ್ದಕ್ಕೆ ಹಾಕ್ತಾರೆ. ಏನು ಮಾಡೋದು, ಇವ್ರದಕ್ಕೆ ಹೇಗಾದರೂ ಮಾಡಿ ಎತ್ತಕೊಂಡು ಹೋಗ್ಬೇಕಲ್ಲ. ನಮ್ದಕ್ಕೆ ಇಂಥ ಭಾವನೆನೇ ಇದ್ದಿಲ್ಲ, ಅವ್ರದಕ್ಕೆ ಅಕ್ಕ ತಂಗಿ ಅಂದ್ಕೊಂಡು ಇದ್ದೆ. ಇದು ಅಜ್ಜಿನೇ ಹೇಳಕತ್ತಿದ್ದಾರೆ, ಅವ್ರ ನನ್ನ ಹೆಂಡ್ತಿನ ಅವ್ರ ಗಂಡ ಎತ್ಕೊಂಡು ಹೋಗ್ಬೋದು, ಅವ್ರ ಹೆಂಡ್ತಿನ ನಾನು ಎತ್ಕೊಂಡು ಹೋಗ್ಬಾರ್ದಾ? ನಮ್ದಕ್ಕೆ ಕರ್ಕೊಂಡು ಹೋಗ್ಬಿಡೋದೆ. ನಮ್ದಕ್ಕೆ ಇವತ್ತು ಒಳ್ಳೆಗೆ ಮಾಲ್ ಸಿಕ್ಕಿದೆ, ಇವ್ರದಕ್ಕೆ ಮದುವೆ ಆಗ್ಬಿಟ್ರೆ ನಮ್ದಕ್ಕೆ ಪ್ಯಾರ್ಗೆ ಹಾಗೆ ಇರ್ತಾರೆ. ಹಾಂ, ಹಾಗೆ ಮಾಡೋಣ.
ಏನ್ಲಾ ಬುಡ್ಡ ಇನ್ನೇ ಆ ಕಡೆ ತಿರ್ಕೊಂಡು ಯೋಚನೆ ಮಾಡಕತ್ತೀಯಾ? ಹಾ, ನನ್ನ ಸೊಸೆನ ಏನು ಮಾಡಿ ಹೇಳ್ಕೊಮ್ಮ ಅಂತ ಕಾಯಕತ್ತಿದ್ಯಾ? ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ. ನಾನು ಇರೋವರೆಗೂ ನನ್ನ ಸೊಸೆ ನಿನ್ನ ಕೈಗೆ ಸಿಗಾಕಿಲ್ಲ ನೋಡ್ಕ.
ನಿಮ್ದಕ್ಕೆ ಮಗ ಮಾತ್ರ ನಮ್ದಕ್ಕೆ ಹೆಂಡ್ತಿನ ಕರ್ಕೊಂಡು ಹೋಗ್ಬೋದು, ನಮ್ದಕ್ಕೆ ನಿಮ್ದಕ್ಕೆ ಮಗನ ಹೆಂಡ್ತಿನ ಕರ್ಕೊಂಡು ಹೋಗ್ಬಾರ್ದಾ? ಯಾವುದಕ್ಕೆ ರೂಲ್ಸ್ ಇದ್ದೀರಾ? ನೀವೇ ಅಂದ್ರಲ್ಲ ಗಂಡಸರು ಎಷ್ಟು ಹೆಣ್ಮಕ್ಳು ಬೇಕಾದ್ರೂ ಮಾಡ್ಬೋದು, ಎಷ್ಟು ಹೆಣ್ಮಕ್ಳು ಬೇಕಾದ್ರೂ ಕರ್ ಕಟ್ಕೊಬೋದು ಅಂತೇಳಿ. ನಮ್ದಕ್ಕೆ ನಿಮ್ಮ ಸೊಸೆ ಮ್ಯಾಗೆ ಪ್ಯಾರ್ಗೆ ಆಗಿದೆ, ನಮ್ದಕ್ಕೆ ಕಟ್ಕೊಂತೀವಿ, ನಿಮ್ದಕ್ಕೆ ಏನು ಮಾಡ್ಕೋತೀರಾ ಮಾಡ್ಕೊಳ್ಳಿ.
ಅವೋ ನನ್ನ ಮಕ್ಳು ನನ್ನ ಸೊಸೆನೇ ಎತ್ಕೊಂಡು ಹೋಯ್ತೀನಿ ಅಂದಿಯಲ್ಲ, ಗಂಡಸು ಏನು ಮಾಡ್ಬೇಕು ಬೇಕಾದ್ರೂ ಮಾಡ್ಬೋದು ಅಂದಿದ್ದು ನನ್ನ ಮಕ್ಳಿಗೆ ಮಾತ್ರಕಲ್ಲ ನಿನ್ಗಲ್ಲ. ನೀನ್ ಯಾಕ್ಲಾ ನನ್ನ ಸೊಸೆನ ಎತ್ಕೊಂಡು ಹೋಯ್ತಿ? ಏ ಏ ಎದಕ್ಲ ಎತ್ಕೊಂಡು ಹೋಯ್ತಿ?
ಮತ್ತೆ ನಿಮ್ದಕ್ಕೆ ಹೇಳ್ತಾ ಇದ್ದೀರಾ, ನಮ್ದಕ್ಕೆ ಅವ್ರನ್ನ ಅಕ್ಕ ತಂಗಿ ಥರ ನೋಡ್ತಾ ಇದ್ರೆ ನಿಮ್ದಕ್ಕೇನೆ ಹೇಳ್ತಾ ಇದ್ದೀರಾ? ನಿಮ್ದಕ್ಕೆ ಮಗ ನಿಮ್ದಕ್ಕೆ ನಮ್ದಕ್ಕೆ ಮಗಂದು ಏನು ತಪ್ಪು ಇಲ್ಲ, ನಮ್ದಕ್ಕೆ ಮಗ ಗಂಡಸು ಆ ಥರ ಮಾಡ್ಬೋದು ಈ ಥರ ಮಾಡ್ಬೋದು, ನಿಮ್ದಕ್ಕೆ ಹೆಂಡ್ತಿಗೆ ಅದ್ಬಸ್ತಲ್ಲಿ ಇಡೋಕ್ಕಾಗಲ್ಲ ಅಂತೇಳಿ ಇವ್ರದಕ್ಕೆ ಹೆಂಡ್ತಿ ನಿಮ್ಮ ನಿಮ್ಮ ಮಗದ್ದು ಹೆಂಡ್ತಿನ ಕರ್ಕೊಂಡೋಗಿ ನಮ್ದಕ್ಕೆ ಏನಾದರೂ ಮಾಡಿಬಿಟ್ರೆ ಹಾಗಾದರೆ ನಮ್ದಕ್ಕೆ ಮದುವೆ ಆಗ್ಬೋದಾ ಅವ್ರದನ್ನ ಹೇಳಿ? ನಿಮ್ದಕ್ಕೆ ಇನ್ನೊಂದ್ಸರಿ ಹೇಳ್ತೀರಾ? ತಿಳುವಳಿಕೆ ಇಲ್ದೇ ಥರ ಮಾತಾಡ್ತೀರಲ್ಲ, ನಿಮ್ದಕ್ಕೆ ಅಷ್ಟು ಗೊತ್ತಾಗಲ್ಲ. ಅವ್ರದಕ್ಕೆ ಹಕ್ಕ ಥರ ಯೂಸ್ ಮಾತಾಡ್ತೀವಿ ನಾವು, ನಿಮ್ದಕ್ಕೆ ಈ ಥರ ಹೇಳ್ತೀರಾ? ಅಯ್ಯೋ, ಹೆಣ್ಮಕ್ಳದ ಮೇಲೆ ನಿಮಗೆ ಇಷ್ಟೂ ಪ್ರೀತಿಗೆ ಇಲ್ಲ, ನಿಮ್ದಕ್ಕೆ ಸ್ವಲ್ಪ ಕೋಪಗೆ ಇದೆ. ಅಯ್ಯೋ, ಯಾವ ಥರ ಮಾತಾಡ್ತೀರಾ ನೋಡಿ, ನಮ್ದಕ್ಕೆ ಬೈಯೋಕ್ಕೆ ಬರ್ತೀರಾ?
ಏ ಬೊಡ್ಡ ಇದೆ ಅಂದಂಗ ನನ್ನ ಸೊಸೆನ ಮುಟ್ಟಕ್ಕಾಗಕ್ಕಿಲ್ಲ. ನನ್ನ ಎದುರಾಕೊಂಡು ನನ್ನ ಸೊಸೆ ಮುಟ್ಟೋದು ಅಷ್ಟು ಧೈರ್ಯ ಅಲ್ಲ ತಿಳ್ಕಾದ್ನ. ನನ್ನ ಮಗ ತಪ್ಪು ಮಾಡಿರ್ಬೋದು, ನಿನ್ನ ಹೆಂಡ್ರು ತಪ್ಪು ಮಾಡಿರ್ಬೋದು, ನನ್ನ ಸೊಸೆ ಏನಿಲ್ಲ ಮಾಡಲ್ಲ ಏನು ಮಾಡಲ್ಲ ಅಂತ ಕೇಳಕತ್ತಿರೋದು. ನನ್ನ ಸೊಸೆಗೆ ಎದಕ್ಕೆ ಈ ಥರ ಹೇಳ್ತಿ?
ನಿಮ್ದಕ್ಕೆ ಈ ಥರ ಹೇಳ್ತಾ ಇದ್ರೆ ಎಲ್ಲಾರ್ದಕ್ಕೂ ಈ ಥರ ಹೇಳ್ತಾರೆ. ಏನ್ರಿ ಏನ್ರಿ ಮಾತಾಡಕತ್ತಿರೋದು ನೀವು? ನಿಮ್ದಕ್ಕೆ ಸೊಸೆಗೆ ಮಗೆ ನಮ್ದಕ್ಕೆ ಪ್ಯಾರ್ಗೆ ಇಲ್ಲ ರೀ, ನಮ್ದಕ್ಕೆ ಅಕ್ಕ ಅಂತ ನೋಡ್ತೀವಿ. ನಮ್ದಕ್ಕೆ ಐಡಿಯಾ ಕೊಟ್ರೆ ನಮ್ದಕ್ಕೆ ಅದೇ ಮಾಡೋದು ನೋಡಿ. ನಮ್ದಕ್ಕೆ ಅಕ್ಕ ಅನ್ನೋರ್ನೇ ನಾವು ಮದುವೆ ಆಗೋದು ರಿಲೇಷನ್ನೇ. ನಿಮ್ದಕ್ಕೆ ಹೆಂಡ್ತಿನ ನಾವೇ ಮದುವೆ ಆಗಿ, ಇದು ನಿಮ್ಮ ಮಗಂದಕ್ಕೆ ಹೆಂಡ್ತಿನ ನಮ್ಮ ನಾವೇ ಮದುವೆ ಆಗಿ ಕರ್ಕೊಂಡು ಹೋಗ್ತೀವಿ. ನಿಮ್ದಕ್ಕೆ ನೋಡಿ ಹೊಟ್ಟೆಗೆ ಉರ್ಕೊಳ್ಳಿ ಆಗ, ಸರಿ ಏನಾ? ನಮ್ದಕ್ಕೆ ಚಿಂತಕ್ಕೆ ಬರಬೇಡಿ, ನಾವು ಹೊಂಟೆನ ತಿವ್ದಂಗೆ ನಿಮ್ದಕ್ಕೆ ಚುಚ್ಚುಬಿಡ್ತೀವಿ ಕತ್ತಿಗೆ, ಹುಷಾರ್.
ಈ ಕಾಳಮ್ಮಂಗೆ ಯಾಕಾರೋ ಬೇಕಿತ್ತು, ಬಂದು ಜಗಳ ಮಾಡಿ ಮಡಗ್ತಾಳ. ಥು, ಲಕ್ಷ್ಮಿನ ಹೆಂಗಾದ್ರೂ ಅವಳಾಗ ಅವಳೆ ತಲೆ ಸುತ್ತಿದ್ದಾಳ, ಹೆಂಗೋ ಕರ್ಕೊಂಡ್ ಬರ್ತಿದ್ದ, ಬಂದು ಇಲ್ದರದೆಲ್ಲ ಹೇಳ್ಕೊಡ್ತಾಳಲ್ಲ ಮುಸ್ಲಿಂ ಅವನ್ಗ. ಹಾಂ, ನೀನೇನು ಲವ್ ಮಾಡ್ತೀಯ, ಮದುವೆ ಐತಿ, ಹಂಗ ಹಿಂಗ, ನನ್ನ ಸೊಸೆನ ಕರ್ಕೊಂಡು ಹೋಗಕ್ಕೆ ಬಂದಿ, ಹಂಗ ಹಿಂಗ ಅಂತ ಹೇಳ್ಕೊಡ್ತಾಳ. ಇವನು ಅದೇ ಕೆಲಸ ಮಾಡ್ತಾನಪ್ಪ. ಅಯ್ಯೋ, ಇವ ಅಮ್ಮಂಗೆ ಯಾವಾಗ ಬುದ್ಧಿ ಬರುತ್ತೋ ನನಗಂತೂ ಅರ್ಥ ಆಗಕ್ಕಿಲ್ಲಪ್ಪ. ಅವಳ ಸೊಸೆ ಫೋನ ತೋರಿಸಿ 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 ಅತ್ತೆನ ಅದ್ಗೆಡ್ಸಿರೋದಂದ್ರೆ ಈ ಸೊಸೆನೇ ಇರಬೇಕು.
ನಿಮ್ದಕ್ಕೆ ಹೀಗೆ ಹೇಳ್ತಾ ಇರಿ ಅಜ್ಜಿ, ನಿಮ್ದಕ್ಕೆ ಸೊಸೆನ ನಮ್ದಕ್ಕೆ ಮದುವೆ ಹಾಗೆ ಆಗ್ತೀವಿ ನೋಡ್ತಾ ಇರಿ. ನಮ್ದಕ್ಕೆ ಹೆಂಡ್ತಿನ ನಿಮ್ದಕ್ಕೆ ಮಗ ಕರ್ಕೊಂಡು ಹೋಗ್ಬೋದು, ನಿಮ್ದಕ್ಕೆ ಸೊಸೆನ ನಮ್ದಕ್ಕೆ ನಿಮ್ಮ ಮಗದು ಹೆಂಡ್ತಿನ ನಮ್ದಕ್ಕೆ ಕರ್ಕೊಂಡು ಹೋಗ್ಬಾರ್ದಾ? ನಿಮ್ದಕ್ಕೆ ಇದೇ ಥರ ಮಾಡ್ತಾ ಇರಿ, ನಿಮ್ದಕ್ಕೆ ಸೊಸೆ ನಿಮ್ದಕ್ಕೆ ಕೈಗೆ ಸಿಗದೇ ಇಲ್ಲ, ಆ ಥರ ಮಾಡ್ತೀನಿ. ನಮ್ದಕ್ಕೆ ಮದುವೆ ಆಗೋದು ನಮ್ದಕ್ಕೆ ಗೊತ್ತಿದೆ, ನಿಮ್ದಕ್ಕೆ ಅದೇನು ಮಾಡ್ಕೊಂತೀರಾ ಮಾಡ್ಕೊಳ್ಳಿ.
ಅಲ್ಲ, ಈ ಬೊಡ್ಡ ಇದನ್ ದಿಮಾಕ್ ನೋಡ್ದ? ಹಾ, ಒಂಟೆ ಕುಯ್ದಂಗೆ ಕುಯ್ದು ಬಿಡ್ತಾನಂತೆ ನನ್ನ. ಏನು ಒಂಟೆ ಚುಟ್ಟಂಗೆ ಚುಚ್ಚು ಬಿಡಕ ನಾನೇನು ಗಂಟ್ಲಾಗೆ ನೀರು ಹಿಡ್ಕೊಂಡು ಕೂತೀನ? ಬರ್ಲೇ ಬೊಡ್ಡ ಇದ್ನೆ, ನನ್ನ ಸೊಸೆನ ಹೆಂಗೆ ಮುಡ್ತೀನಿ ನಾನು ನೋಡ್ತೀನಿ ಬಾ. ನನ್ನ ಸೊಸೆಗೆ ನಾನೇ ಕವಲು, ಬರಲೇ.
ಮುದ್ಕಿದ್ಕೆ ನಮ್ದಕ್ಕೆ ಅವರ ಹೆಂಡತಿ ಅವ್ರ ಸೊಸೆದ ಮೇಲೆ ಯಾವುದಕ್ಕೆ ಅಭಿ- ಅಭಿಪ್ರಾಯ ಇದ್ದಿಲ್ಲ, ಇವ್ರದಕ್ಕೇನೆ ಹೇಳ್ಕೊಡ್ತಾ ಇದ್ದಾರೆ. ನಮ್ದಕ್ಕೆ ಸೊಸೆನ ಮದುವೆ ಆಗುವಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ ಅನ್ಸುತ್ತೆ. ಸೊ ಇವ್ರದ್ದು ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ, ಅಮ್ಮ ಮಗ ಎಲ್ಲ ಒಂದೇ ಅನ್ಸುತ್ತೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಟಮ್ನ ಚೆಕ್ ಮಾಡಿ.